ಈಗಾಗಲೇ ಹೀರೋಗಳಿಗಿಂತಲೂ ಏನು ಕಮ್ಮಿ ಇಲ್ಲ ಹೀರೋಯಿನ್ಗಳು. ಈಗಾಗಲೇ ಭಾರತದಲ್ಲಿ ಸಖತ್ತು ಸದ್ದಾಗಿರುವಂಥ ಆಲಿಯಾ ಭಟ್ ಕೂಡ ಈಗಾಗಲೇ ಒಂದು ಪೋಸ್ಟ್ ಆಗಿರ್ಬೋದು, ಒಂದು ಜಾಹೀರಾತಿಗಾಗಿ ಎಷ್ಟು ಸಂಭಾವನೆ ಪಡೆಯುತ್ತಾರೆ ಎಂದು ಕೇಳಿದರೆ ನಿಜಕ್ಕೂ ಶಾಕ್ ಆಗ್ತೀರಾ. ಇವರ ಆಸ್ತಿಯ ಮೌಲ್ಯವೆಷ್ಟು ಮತ್ತು ಎಷ್ಟು ಕಡೆಯಿಂದ ಇವರ ಜೇಬಿಗೆ ಹಣವು ಬಂದು ಸೇರುತ್ತದೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಒನ್ ವರ್ಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಈಗಾಗಲೇ ಆಲಿಯಾ ಭಟ್ ಬಾಲಿವುಡ್ನ ಮೋಸ್ಟ್ ನಟಿ ಎಂದರೂ ಕೂಡ ತಪ್ಪಾಗಲಾರದು. ಇವರು ನಟಿಸಿದಂಥ ಎಲ್ಲ ಸಿನಿಮಾಗಳು ಕೂಡ ಸದ್ಯ ಬಾಲಿವುಡ್ನಲ್ಲಿ ಹಿಟ್ ಆಗಿದೆ. ಇವರು ಈಗಾಗಲೇ ಬಾಲಿವುಡ್ನಿಂದ ಹಾಲಿವುಡ್ಗೂ ಕೂಡ ಪ್ರಮೋಷನ್ ಅನ್ನು ಪಡೆಯುತ್ತಿದ್ದಾರೆ. ಆಲಿಯಾ ಭಟ್ ಸದ್ಯ ಭಾರತದಾದ್ಯಂತ ಚರ್ಚೆಯಲ್ಲಿರುವ ನಟಿ ಎಂದು ಕೂಡ ಕರೆಯುತ್ತಾರೆ. ಏಕೆಂದರೆ ಹಲವಾರು ಮೀಡಿಯಾಗಳಲ್ಲಿ ಕೆಲವು ದಿನಗಳ ಹಿಂದೆ ಬಾಯ್ಕಟ್ ಆಲಿಯಾ ಕಟ್ ಅಭಿಯಾನ ನಡೆಯುತ್ತಿದೆ. ಇವರು ನಿರ್ಮಾಣ ಮಾಡಿದಂಥ ಡಾರ್ಲಿಂಗ್ ಸಿನಿಮಾ ಒಂದು ಸಿನಿಮಾ ರಿಲೀಸ್ ಆಗುತ್ತಿದ್ದಂತೆ ನೆಟ್ಟಿಗರು ಈ ಅಭಿಯಾನವನ್ನು ಕೂಡ ಮಾಡಿದ್ದಾರೆ. ಅಷ್ಟಕ್ಕೂ ಆ ಸಿನಿಮಾದಲ್ಲಿ ಏನಿದೆ ಎಂದು ನೋಡೋದಾದ್ರೆ ಇವರ ಆರಂಭ ಮಾಡಿದ್ದಕ್ಕೆ ಅವರದ್ದೇ ಒಂದು ಕಾರಣ ಕೂಡ ಇದೆ. ಆಲಿಯಾ ಭಟ್ ಅಭಿನಯದ ಡಾರ್ಲಿಂಗ್ ಸಿನಿಮಾ ಕೌಟುಂಬಿಕ ಕಲಹವನ್ನು ಕೂಡ ಪ್ರಚೋದನೆ ಮಾಡುತ್ತಿದೆ ಎಂದು ಕೂಡ ಆರೋಪಣೆ ಕೇಳಿಬರುತ್ತಿದೆ. ಈ ಕಾರಣಕ್ಕಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಅಭಿಯಾನ ಕೂಡ ಆರಂಭವಾಗಿದೆ. ಮತ್ತು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಆಲಿಯಾ ಭಟ್ ಒಂದು ಪೋಸ್ಟ್ ಮಾಡಲು ಪಡೆಯುವ ಸಂಭಾವನೆ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಆಲಿಯಾ ಭಟ್ ನಟಿಸಿದ ಎರಡು ಮಹಿಳಾ ಪ್ರಧಾನ ಸಿನಿಮಾಗಳು ನೂರು ಕೋಟಿ ಮಾಡಿವೆ. ಇತ್ತೀಚೆಗೆ ತೆರೆ ಕಂಡ ಸಿನಿಮಾ ಗಂಗೂಬಾಯಿ ಕಾಠಿಯಾವಾಡಿ ಕೂಡ ಬಾಕ್ಸ್ ಆಫೀಸ್ನಲ್ಲಿ ನೂರು ಕೋಟಿ ರು ಲೂಟಿ ಮಾಡಿದೆ. ಹೀಗಾಗಿ ಆಲಿಯಾ ಭಟ್ ಕ್ರೇಜ್ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ. ಸದ್ಯ ಬಾಯ್ಕಾಟ್ ಬಿಸಿ ಎದುರಿಸುತ್ತಿರುವ ಆಲಿಯಾ ಭಟ್ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಮಾಡಲು ಬರೋಬ್ಬರಿ ಒಂದು ಕೋಟಿ ರು ಸಂಭಾವನೆ ಪಡೆಯುತ್ತಾರೆ ಎಂದು ಬಾಲಿವುಡ್ ಮೀಡಿಯಾಗಳಲ್ಲಿ ವರದಿಯಾಗಿದೆ. ಇಲ್ಲಿಯವರೆಗೂ ನಟಿ ಆಲಿಯಾ ಭಟ್ ಒಂದು ಪೋಸ್ಟ್ ಅಥವಾ ಒಂದು ಜಾಹೀರಾತಿಗಾಗಿ ಎಂಬತ್ತೈದು ಲಕ್ಷದಿಂದ ಒಂದು ಕೋಟಿ ರು ಸಂಭಾವನೆಯನ್ನು ಪಡೆಯುತ್ತಾರೆ ಎಂದು ತಿಳಿಯಲಾಗಿದೆ. ನಂತರ ಇವರ ಆಸ್ತಿಯ ಮೌಲ್ಯವನ್ನು ನೋಡೋದಾದ್ರೆ ಆಲಿಯಾ ಭಟ್ ಭಾರತದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಒಬ್ಬರಲ್ಲಿ ಇದ್ದಾರೆ. ಸದ್ಯ ಆಲಿಯಾ ಭಟ್ ಭಾರತದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟಿಯರಲ್ಲಿ ಒಬ್ಬರು ಎಂದು ಹೇಳಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರ ವೇಳೆ ಆಲಿಯಾ ಭಟ್ ಸಂಭಾವನೆ ಕೂಡ ಗಗನಕ್ಕೇರಿದೆ. ಒಂದು ಸಿನಿಮಾಗೆ ಆಲಿಯಾ ಭಟ್ ಹದಿನೈದು ಕೋಟಿ ರಿಂದ ಹದಿನೆಂಟು ಕೋಟಿ ರು ಸಂಭಾವನೆಯನ್ನು ಪಡೆಯುತ್ತಾರೆ. ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಇವರ ಆಸ್ತಿಯ ಮೌಲ್ಯವನ್ನು ನೋಡೋದಾದ್ರೆ ಐನೂರ ಹದಿನೇಳು ಕೋಟಿ ರು ಎಂದು ಹಿಂದೂಸ್ತಾನ್ ಟೈಮ್ಸ್ನಲ್ಲಿ ವರದಿಯನ್ನು ಮಾಡಲಾಗಿದೆ. ಆಲಿಯಾ ಭಟ್ ಸಿನಿಮಾದಿಂದ ಅತಿ ಹೆಚ್ಚು ಹಣವನ್ನು ಸಂಪಾದನೆ ಮಾಡಿದರೆ ಜಾಹೀರಾತು ಹಾಗೂ ತನ್ನದೇ ಬ್ರ್ಯಾಂಡ್ ಹಾಗೂ ಬೇರೆ ಬೇರೆ ಕಡೆಯಲ್ಲಿ ಹಣವನ್ನು ಹೂಡಿಕೆ ಮಾಡಿದ್ದಾರೆ ಎಂದು ಹೇಳಲಾಗಿದೆ. ಇದರಿಂದಲೂ ಕೂಡ ಸಾಕಷ್ಟು ಹಣ ಇವರ ಜೇಬು ಬಂದು ಸೇರುತ್ತದೆ ಎಂದು ಹೇಳಲಾಗಿದೆ. ನಂತರ ಡಾರ್ಲಿಂಗ್ ಸಿನಿಮಾ ನೆಟ್ಫ್ಲಿಕ್ಸ್ಗೆ ಸೇಲ್ ಮಾಡುತ್ತಾರೆ. ಅದು ಕೂಡ ಬರೋಬ್ಬರಿ ಎಂಬತ್ತು ಕೋಟಿಗೆ ಸೇಲ್ ಆಗುತ್ತೆ. ಅದು ಅಲ್ಲದೆ ಕೇವಲ ಇಪ್ಪತ್ತೊಂಬತ್ತು ವರ್ಷದ ಆಲಿಯಾ ಭಟ್ ನೂರಾರು ಕೋಟಿಯನ್ನು ಸಂಪಾದನೆ ಮಾಡುತ್ತಾರೆ ಎಂದರೆ ನಿಜಕ್ಕೂ ಮೆಚ್ಚಲೇಬೇಕಾದ ಸಂಗತಿ ಎನ್ನಲಾಗಿದೆ. ಅದು ಅಲ್ಲದೆ ಇತ್ತೀಚೆಗಷ್ಟೇ ಶಾರುಖ್ ಖಾನ್ ಅವರ ರೆಡ್ ಚಿಲ್ಲೀಸ್ ಎಂಟರ್ಟೈನ್ಮೆಂಟ್ ಹಾಗೂ ಆಲಿಯಾ ಭಟ್ ಒಡೆತನದ ಎಟರ್ನಲ್ ಸನ್ಶೈನ್ ಪ್ರೊಡಕ್ಷನ್ ಕಂಪನಿ ಜಂಟಿಯಾಗಿ ಒಂದು ಸಿನಿಮಾವನ್ನು ಮಾಡಿದೆ. ಅದೇ ಡಾರ್ಲಿಂಗ್ ಸಿನಿಮಾ. ಇದು ಕೂಡ ಈಗಾಗಲೇ ವಿವಾದಕ್ಕೆ ಈಡಾಗಿರುವಂಥ ಸಿನಿಮಾ ಎಂದು ಹೇಳಲಾಗಿದೆ. ಆಲಿಯಾ ಭಟ್ ಬಳಿಕ ಇವರ ಬಳಿ ಒಂದು ಸ್ವಂತ ಬ್ರ್ಯಾಂಡ್ಗಳನ್ನು ನೋಡೋದಾದರೆ ಇವರ ಒಂದು ಇದ್ ಆ ಮಮ್ಮ ಎನ್ನುವ ಒಂದು ಬ್ರ್ಯಾಂಡ್ ಇದೆ. ಇದು ಎರಡು ವರ್ಷದಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗಾಗಿ ಒಂದು ಬಟ್ಟೆಯನ್ನು ತಯಾರಿಸುವಂಥ ಒಂದು ಬ್ರ್ಯಾಂಡ್. ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಬ್ರ್ಯಾಂಡ್ ಮೌಲ್ಯವನ್ನು ನೋಡೋದಾದರೆ ಹತ್ತು ಪಟ್ಟು ಏರಿಕೆಯಾಗಿದೆ. ಇದು ನೂರ ಐವತ್ತು ಕೋಟಿ ರು ಬಿಸ್ನೆಸ್ ಮಾಡಿದೆ ಎಂದು ಕೂಡ ಬಿಸ್ನೆಸ್ ಇನ್ಸೈಡರ್ ಕೂಡ ವರದಿ ಮಾಡಲಾಗಿದೆ. ನಂತರ ಎಟರ್ನಲ್ ಸನ್ಶೈನ್ ಪ್ರೊಡಕ್ಷನ್ ಕಂಪನಿ ಇವರದೇ ನಿರ್ಮಾಣ ಸಂಸ್ಥೆ ಕೂಡ ಆಗಿದ್ದು, ಅಲ್ಲದೆ ಸ್ಟೈಲ್ ಕ್ರ್ಯಾಕರ್, ನೈಕಾ, ಫೋಲ್ ಹಲವಾರು ಕಂಪನಿಗಳಲ್ಲಿ ಕೂಡ ಹಣವನ್ನು ಇನ್ವೆಸ್ಟ್ ಮಾಡಿದ್ದಾರೆ. ಹೀಗೆ ಸಾಕಷ್ಟು ಕಡೆಯಲ್ಲಿ ಹಣವನ್ನು ಹೂಡಿಕೆ ಮಾಡಿ ಸಾಕಷ್ಟಾಗಿ ಆದಾಯವನ್ನು ಪಡೆದಿದ್ದಾರೆ ಎಂದು ತಿಳಿಯಲಾಗಿದೆ. ಹೀಗೆ ಆಲಿಯಾ ಭಟ್ ಕೂಡ ಒಂದು ಅತಿ ಹೆಚ್ಚು ಶ್ರೀಮಂತ ನಟಿಯರಲ್ಲಿ ಒಬ್ಬರು ಕೂಡ ಎಂದು ತಿಳಿಯಲಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೊಂದು ಮೆಚ್ಚುಗೆ ಇರಲಿ. ಹಾಗೆ ಹೆಚ್ಚಿನ ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.